ಬೆಸ್ಟ್ ಕೌಂಟಿ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಹದಿನಾರನೇ ವಾರ್ಷಿಕೋತ್ಸವ ಸಂಭ್ರಮ. ಶ್ರೀ ವಿನಾಯಕನಿಗೆ ಬೆಳ್ಳಿ ಕವಚಾರ್ಪಣೆ, ಹೋಮ, ಮಹಾಸಂಕಲ್ಪ, ಕಳಶ ಪೂಜೆ, ಕುಂಭಾಭಿಷೇಕ, ನವಾರಣ ಮೂಲಮಂತ್ರ ಹವನ, ಪೂರ್ಣಾಹುತಿ, ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ದೇವಸ್ಥಾನ ಟ್ರಸ್ಟ್ ಸಿಬ್ಬಂದಿ, ಬೆಸ್ಟ್ ಕೌಂಟಿ ನಿವಾಸಿಗಳು ಮತ್ತು ಬಹುಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಶ್ರೀ ಗಜಾನನ ಕೃಪೆಗೆ ಪಾತ್ರರಾದರು.
ಶ್ರೀ ಗಣೇಶಾಯ ನಮಃ. ನನ್ನ ಹೆಸರು ಚಂದ್ರಶೇಖರ್ ಅಂತ. ಈ ಟೆಂಪಲು ಮ್ಯಾನೇಜಿಂಗ್ ಟ್ರಸ್ಟಿ ಸುಮಾರು ಹದಿನಾರು ವರ್ಷದಿಂದ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀನಿ. ಈ ಟೆಂಪಲು ಬಂದು ನಾವು ಹೇಳ್ಬಾರ್ದು, ಹೊರಗಡೆಯಿಂದ ಬರೋರು ಹೇಳ್ತಾ ಇರ್ತಾರೆ. ತುಂಬ ಪವರ್ಫುಲ್ ಗಾಡ್. ಬರೋರ್ಗೆ ಬೇಡ್ಕೊಳ್ಳೋದು ಎಲ್ಲ ಎಲ್ಲ ನಡೀತಾ ಇದೆ, ಅದು ಎಲ್ಲ ಪಬ್ಲಿಕ್ಕೇ ಹೇಳ್ತಾ ಇದ್ದಾರೆ. ಸೊ ಇದನ್ನು ನಾವು ಇಷ್ಟು ಡೆವಲಪ್ ಮಾಡೋಕ್ಕೆ ರೀಸನು ನಮ್ಮ ಭಟ್ರು ವಿನಾಯಕ ವಿನಾಯಕ ಹೆಗಡೆಯವರು. ಅವರು ಕೋಪ್ರೇಟಿಂದ ಇವಾಗ ಇಷ್ಟು ಚೆನ್ನಾಗಿ ನಡೀತಾ ಇದೆ. ಮತ್ತು ನಮಗೆ ವಾಲಂಟಿಯರ್ಸು ಎಲ್ಲ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ನಮಗೆ ಎಲ್ಲ. ಈ ಅವರೆಲ್ಲ ಕೋಪ್ರೇಟ್ ಮಾಡೋದ್ರಿಂದ ನಾವು ಇಷ್ಟು ಟೆಂಪಲ್ನ ಇಷ್ಟು ಇಂಪ್ರೂವ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸತೀಶ್ ಅಂತ ಇದ್ದಾರೆ, ಅವರು ಲೇಟೆಸ್ಟಾಗಿ ನಮಗೆ ಮೆಂಬರ್ ಆಗಿದ್ದಾರೆ. ಅವರು ನಮಗೆ ಇವಾಗ ಈ ವುಡನ್ ಇದು ವುಡನ್ ಡೋರು ವಿಂಡೋಸ್ ಎಲ್ಲ ಕೊಟ್ಟಿದ್ದಾರೆ. ಸುಮಾರು ಒಂದು ಮೂರು ಲಕ್ಷ ರೂಪಾಯಿಗೆ ಅವರು ಒಬ್ಬರೇ ಡೊನೇಟ್ ಮಾಡಿದ್ದಾರೆ. ಮತ್ತು ಚಿಕ್ಕ ಚಿಕ್ಕ ಐಟಮ್ ಎಲ್ಲರೂ ಎಲ್ಲರೂ ಪ್ರೆಸೆಂಟ್ ಮಾಡ್ತಾರೆ. ಎಲ್ಲರೂ ಕೋಪ್ರೇಟಿಂದ ಇಷ್ಟು ಚೆನ್ನಾಗಿ ನಡೀತಾ ಇದೆ. ಅನ್ನದಾನ ಎಲ್ಲ ಭಾಳ ಚೆನ್ನಾಗಿ ನಡೀತಾ ಇದೆ. ಪ್ರೋಗ್ರಾಮ್ ನಾವು ಎವ್ರಿ ಇಯರ್ ತ್ರೀ ಡೇಸ್ ಮಾಡ್ತಾಯಿದ್ದೀವಿ, ಮೂವತ್ತು ಮೂವತ್ತೊಂದು ಒಂದು ಮಾಡ್ತಾಯಿದ್ದೀವಿ. ಇವಾಗ ಸ್ವಲ್ಪ ನನಗೂ health problem, two two days short ಮಾಡಿದ್ವಿ. ನೆಕ್ಸ್ಟ್ ಇಯರಿಂದ ತ್ರೀ ತ್ರೀ ಡೇಸ್ ಮಾಡ್ತಾ ಮಾಡ್ತೀವಿ. ಆಮೇಲೆ ಇದು ನಮ್ಮದು ಪರ್ಮನೆಂಟ್ ಡೇಟ್ ಇದು ಒಂದನೇ ತಾರೀಕಿಗೆ ನವಂಬರ್ ರಾಜ್ಯೋತ್ಸವ ಡೇಟು ಪರ್ಮನೆಂಟ್. ಯಾಕೆ ಪರ್ಮನೆಂಟ್ ಅಂದರೆ ನಮ್ಮದು ಆ ಆ ಡೇಟ್ನಲ್ಲಿ ಇದಿನ ಇನಾಗ್ರೇಷನ್ ಆಯಿತು. ಒಂದೊಂದು ವರ್ಷಕ್ಕೆ ಒಂದೊಂದು ಡೆವಲಪ್ ಮಾಡಿ ಮಾಡಿದ್ದೀವಿ. ಒಂದೊಂದು ವರ್ಷಕ್ಕೆ ಒಂದು ಉಗಾದಿ ಫೆಸ್ಟಿವಲ್ ಆವತ್ತು ಒಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ತೀವಿ ಉಗಾದಿ ಫೆಸ್ಟಿವಲ್ಗೆ. ಎವ್ರಿ ಇಯರ್ ಫಿಫ್ಟೀನ್ ಇಯರ್ಸಿಂದ ಫಿಫ್ಟೀನ್ ಇಯರ್ಸಿಂದ ಎವ್ರಿ ಉಗಾದಿ ಟೈಮ್ನಲ್ಲಿ ನಾವು ಒಂದೊಂದು ಹೊಸ್ದಾಗಿ ಹೊಸ್ದಾಗಿ ಮಾಡಿ ಹದಿನೈದು ವರ್ಷನಲ್ಲಿ ಇಷ್ಟು ಬೇರೆ ಚಿಕ್ಕದಾಗಿತ್ತು, ಹದಿನೈದು ವರ್ಷದಲ್ಲಿ ಇಷ್ಟು ಇಂಪ್ರೂವ್ ಮಾಡಿದ್ದೀವಿ ಎಲ್ಲ. ಮತ್ತು ನಮಗೆ ಲೇಔಟವರು, ಔಟ್ಸೈಡವರು ಔಟ್ಸೈಡವ್ರು ತುಂಬ ಕೋಪ್ರೇಟ್ ಮಾಡ್ತಾಯಿದ್ದಾರೆ ನಮಗೆ, ಎಲ್ಲ ಬರ್ತಾರೆ. ಇನ್ನು ಇವಾಗ ಪೂಜೆ ಶುರು ಆಗ್ತಾಯಿದೆ, ಇನ್ನು ತುಂಬ ಕ್ರೌಡ್ ಆಗ್ತಾಯಿದೆ, ಎಲ್ಲರೂ ಬರ್ತಾರೆ. ಎಲ್ಲರಿಗೂ ನಾವು ನಮ್ಮ ದೇವ್ರ ಕಡೆಯಿಂದ ಎಲ್ಲರಿಗೂ ಆಶೀರ್ವಾದ ಸಿಗಬೇಕಂತ ಕೇಳಿಕೊಂಡು ಧನ್ಯವಾದಗಳು. ನಾನು ಭಾಷಣ ಮುಗಿಸ್ತೀನಿ.
यदन्नेनाविरोहति सा पुरस्तात् उपरिष्टात् सर्वतश्चया ताभिरग्निपरिष्टाभिः श्रद्धाय यज्ञमारभे। कामवस्य समृद्धे इन्द्रस्य युञ्जते यः आकूतिं देवीं मनसः पुरोदधे यज्ञस्य माता सुभवा मे अस्तु।
ಓಂ ಗಂಗಣಪತಯೇ ನಮಃ. ಈ ಹದಿನಾರನೇ ವಾರ್ಷಿಕೋತ್ಸವ ಇಂದು ಬೆಸ್ಟ್ ಕೌಂಟಿ ವಿದ್ಯಾರಣ್ಯಪುರಕ್ಕೆ ಸಮೀಪವಾಗಿರುವಂಥ ಒಂದು ಕಾಲೋನಿ ಬೆಸ್ಟ್ ಕೌಂಟಿ ಅಂತ ಎರಡು ಸಾವಿರದ ಎಂಟರಲ್ಲಿ ನಾವು ಈ ಗಣೇಶನ ದೇವಸ್ಥಾನನ ಎಲ್ಲರೂ ಸೇರಿ ರೆಸಿಡೆಂಟ್ಸ್ ಎಲ್ಲನೂ ಕಟ್ಟಿ ಇವತ್ತು ಒಳ್ಳೆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡ್ಸ್ಕೊತಾ ಬಂದಿದೆ. ನಾನು ಗಣೇಶ್ ಅಂತ ಹೇಳಿ ಈ ಬೆಸ್ಟ್ ಕೌಂಟಿಯ ಒಂದು ರೆಸಿಡೆಂಟು ಪ್ಲಸ್ ಈ ಒಂದು ಬಾ ಕಾರ್ಯಕ್ರಮದಲ್ಲಿ ಸತತವಾಗಿ ಭಾಗವಹಿಸ್ಕೊಂಡು ಪೂಜೆ ಇದರಲ್ಲಿ ನಾವು ಭಾಗವಹಿಸ್ಕೊಂಡು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪೂಜೆಯಲ್ಲಿ ಕೂತು ದೇವ್ರಲ್ಲಿ ಎಲ್ಲರ ಹತ್ರನೂ ಕೋರ್ತಾ ಇದ್ದೀವಿ. ಸೊ ಈ ಒಂದು ದೇವಸ್ಥಾನ ಅಷ್ಟೊಂದು ಈಸಿಯಾಗಿ ಆಗಲಿಲ್ಲ, ಸಾಕಷ್ಟು ಕಷ್ಟಪಟ್ಟರು. ಚಂದ್ರಶೇಖರ್ ಅಂತ ಹೇಳಿ ನಮ್ಮ ಕಾಲೋನಿಯವರೇ ಧರ್ಮದರ್ಶಿಗಳೀಗ. ಸೊ ಅವರು ಸಾಕಷ್ಟು ಕಷ್ಟಪಟ್ಟು ಎಲ್ಲ ಕಡೆಯಿಂದನೂ ಫಂಡ್ಸ್ ಎಲ್ಲ ತರಿಸ್ಕೊಂಡು ಇನಿಷಿಯಲ್ ಆಗಿ ಅದು ಕಟ್ಟಲಿಕ್ಕೆ ಅಷ್ಟೊಂದು ಈಸಿ ಆಗಲಿಲ್ಲ. ಸಾಕಷ್ಟು ಕಷ್ಟಪಟ್ಟು ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿ ಇವತ್ತು ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ. ಎಲ್ಲರೂ ಅವರವರ ಕೋರಿಕೆಯನ್ನು ಕೇಳ್ತಾರೆ, ಎಲ್ಲರಿಗೂ ಅನುಕೂಲವಾಗಿ ಎಲ್ಲ ಅವರವ್ರ ಕೋರಿಕೆ ಈಡೇರ್ತಾ ಇದೆ. ಇಲ್ಲಿ ಈ ದೇವಸ್ಥಾನದ ವಾರ್ಷಿಕೋತ್ಸವದಲ್ಲಿ ಜಸ್ಟು ಪೂಜಾ ಅಲ್ದಿರ ಚಿಕ್ಕ ಮಕ್ಕಳಿಗೆ ಸ್ಪೋರ್ಟ್ಸು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತ ನಾನಾ ರೀತಿಯಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಜೊತೆಗೆ ಅನ್ನದಾನ ಇರುತ್ತೆ, ಎರಡೂ ದಿವಸ ಇರುತ್ತೆ. ಇದು ಎರಡೂ ದಿನದ ಕಾರ್ಯಕ್ರಮ. ಒಂದು ಮೂವತ್ತೊಂದನೇ ತಾರೀಕು ಅಂದರೆ ಒಂದು ದಿನ ಮುಂಚೆ ಸಂಜೆ ಕಾರ್ಯಕ್ರಮ ಮತ್ತು ಎರಡನೇ ತಾರೀಕು ಎರಡನೇ ದಿವಸದಲ್ಲಿ ಹೋಮ, ಎರಡು ದಿವಸದಲ್ಲಿ ಹೋಮ ಇರುತ್ತೆ. ಸೊ ಜನರಿಗೆ ಊಟದ ವ್ಯವಸ್ಥೆ ಇಲ್ಲಿ ಆಗಿರುತ್ತೆ, ದೇವ್ರದ್ದು ಪ್ರಸಾದ ಇರುತ್ತೆ. ಸೊ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಅವರವರ ಕೋರಿಕೆಗಳನ್ನ ಕೇಳಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಸಂತೋಷವಾಗಿದ್ದಾರೆ. ಸೊ ಇನ್ನು ಮುಂದಕ್ಕೂ ಇದೇ ಥರ ನಡ್ಕೊಂಡು ಹೋಗಲಿ ಅಂತ ಹೇಳಿ, ಇದೇ ಥರ ಸಹಕಾರ ಎಲ್ಲರೂ ಕೊಡಬೇಕು ಅಂತ ಹೇಳಿ ಚಂದ್ರಶೇಖರ್ಗೆ, ಅವ್ರು ನಿಮ್ಮ ಈ ಮಾಧ್ಯಮದವ್ರಿಗೆ ನಮ್ಮಿಂದ ಧನ್ಯವಾದಗಳು.
ಓಮಸ್ಮಿನ್ ವಿಶ್ವೇಶಂ ತಸ್ಯಜ್ಞ
ಓಂ
ಓಂ
Best County three Shri Vidya Ganapati Seva Samiti Temple Trust is celebrating its sixteenth anniversary celebrations. The temple is located near Sambharam College. A very good morning, ladies and gentlemen. It's a great pleasure to see so many familiar faces and new ones today. I am one of the committee member of this temple trust. Temples are the symbols of peace. They are spiritual and architectural marvels that serve as center of worship, community and cultural heritage. It is a place where people go for peace, blessings and to connect with their faith. So also is our Best County three Vidya Ganapati Temple. It has been a place for devotion and prayer which has led us to celebrate the sixteenth annual anniversary celebration. It was started by in the year of two thousand eight. It has been managed very well by our managing trustee, Mister Chandrasekhar, who has been toiling day and night to make this sanctum a sacred place for devotion and for prayer. May God bless him with good health to continue for many more years for his dedicated service. The pujas and all the regular and spiritual activities because of his toiling service has been conducted and performed from past sixteen years, which has led and attracted many more devotees to this temple. They come here to connect with the God. Devotees surrounding to this temple visit to seek the blessings and connect with faith and find a sense of pride, peace and refuge. May his abundance blessings shower on all of us.
ಓಂ ವಿಸ್ತಾಕಲಾಯೈ ಸ್ವಾಹ, ಓಂ ಭೋಜನೇಕಲಾಯೈ ಸ್ವಾಹ, ಓಂ ಧಾರಣೇಕಲಾಯೈ ಸ್ವಾಹ, ಓಂ ಕ್ಷಮಾಕಲಾಯೈ ಸ್ವಾಹ, ಓಂ ಅಮೃತಾಕಲಾಯೈ ಸ್ವಾಹ, ಓಂ ಮಾನದಾಕಲಾಯೈ ಸ್ವಾಹ, ಓಂ ಕೋಶಾಕಲಾಯೈ ಸ್ವಾಹ.
ಶ್ರೀ ವಿಘ್ನೇಶ್ವರಾಯ ನಮಃ. ಶ್ರೀ ಕ್ಷೇತ್ರ ವಿದ್ಯಾಗಣಪತಿಯ ಸ್ಥಾನವಾಗಿರ್ತಕ್ಕಂಥ ಈ ಬೆಸ್ಟ್ ಕೌಂಟಿ ತ್ರೀಯಲ್ಲಿ ಈಗ ಹಮ್ಮಿಕೊಂಡಿರತಕ್ಕಂಥ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಿನ್ನೆ ಮತ್ತು ಇವತ್ತು ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ಹಾಗೆ ಈ ಸ್ಥಳದಲ್ಲಿ ಹದಿನೈದು ವರ್ಷಗಳ ಹಿಂದೆ ಮಹಾಗಣಪತಿಯ ಪ್ರತಿಷ್ಠಾಪನೆಯಾಗಿದ್ದು, ಮೂಲತಃ ಈ ಗಣಪತಿಯಲ್ಲಿ ವಿದ್ಯಾಗಣಪತಿ ಎನ್ನುವಂತಹ ನಾಮಾಂಕಿತದಿಂದಾಗಿ ಪ್ರಚುರಗೊಂಡಿರತಕ್ಕಂಥ ಮಹಾಗಣಪತಿಯು ಬರತಕ್ಕಂಥ ಸರ್ವ ಭಕ್ತಾದಿಗಳನ್ನು ಕಾಪಾಡುವಂತಹ ಶಕ್ತಿಯನ್ನು ಹೊಂದಿರತಕ್ಕಂಥವನು. ಹಾಗೆ ಸಾಮಾನ್ಯವಾಗಿ ಗಣಪತಿಯ ಕುರಿತಾಗಿ ಹೇಳುವಂತಹದ್ದು ಆಮೋದಾದಿ ಷಡ್ವಿಘ್ನಗಳು ಅಂಥೇಳಿ, ಆ ಆಮೋದಾದಿ ಷಡ್ವಿಘ್ನಗಳನ್ನು ನಿವಾರಣೆ ಮಾಡತಕ್ಕಂತಹ ಮಹಾಗಣಪತಿಯ ಕ್ಷೇತ್ರವಾಗಿರತಕ್ಕಂಥ ಈ ಬ Best County ತ್ರೀಯಲ್ಲಿ ಯಾವುದೇ ಭಕ್ತಾದಿಗಳು ಬಂದು ತಮ್ಮ ಬಿನ್ನಹವನ್ನು ಮಾಡಿಕೊಂಡಾಗ ಸಂಕಲ್ಪ ಅಂಥೇಳಿ ಮಾಡಿಕೊಡ್ತೇವೆ. ಆ ಸಂಕಲ್ಪದ ಮುಖೇನವಾಗಿ ಇಪ್ಪತ್ತೊಂದು ಗರಿಕೆಗಳನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ಆ ಮುಖೇನವಾಗಿ ಅವರವರ ಕಾರ್ಯಗಳನ್ನು ಸಾಧಿಸಿಕೊಂಡಂತಹವರು ತುಂಬ ಭಕ್ತಾದಿಗಳಿದ್ದಾರೆ. ಮುಖ್ಯವಾಗಿ ಇಲ್ಲಿ ನಮ್ಮದು ಅನ್ನುವುದಕ್ಕಿಂತ ಭಕ್ತಾದಿಗಳ ಶ್ರದ್ಧೆ ಹಾಗೂ ಭಕ್ತಿ ಹೇಗಿರುತ್ತೋ ಅದರ ಮೇಲೆ ಎಲ್ಲವೂ ನಿಯಂತ್ರಣವಾಗಿರುತ್ತೆ. ಯಾಕೆ ಅಂತಂದರೆ ಭಕ್ತನಿಗೂ ಮತ್ತು ಭಗವಂತನ ಮಧ್ಯದಲ್ಲಿ ನಾವು ಕೇವಲ ಸೇತುವೆ ಮಾತ್ರ. ಅಲ್ಲಿ ಭಕ್ತನ ಅಭಿಷ್ಟಗಳನ್ನು ಈಡೇರಿಸ್ತಕ್ಕಂತಹ ಭಗವಂತನು ಆ ಭಕ್ತನ ಮನಸ್ಥಿತಿ ಅಥವಾ ಆ ಭಕ್ತನ ಶ್ರದ್ಧೆಯ ಮೇಲೆ ನಿರ್ಮಿತವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ನಾವೆಷ್ಟೇ ಹೇಳ್ಬೋದು, ನೀವು ಹಾಗೆ ಮಾಡ್ಕೊಳ್ಳಿ ಹೀಗೆ ಮಾಡ್ಕೊಳ್ಳಿ ಅಥವಾ ಆ ಪೂಜೆಯನ್ನು ಮಾಡಿಸಿ ಈ ಪೂಜೆಯನ್ನು ಮಾಡಿಸಿ ಅಂತ ಹೇಳಿದರೂ ಕೂಡ ಅವರಿಗೆ ಶ್ರದ್ಧೆ ಇಲ್ಲ ಅಂತ ಹೇಳಾದರೆ ಅದು ನಡೆಯೋದಿಲ್ಲ. ಹಾಗಂತ ಇಲ್ಲಿ ಶ್ರದ್ಧೆಯಿಂದ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಸಂತಾನವಿರಲಿ, ವಿವಾಹ ಇರಲಿ, ಹಾಗೆ ಉದ್ಯೋಗದಲ್ಲಿರಲಿ, ಹ ಎಲ್ಲ ಫಲಗಳನ್ನು ಪಡೆದಿರ್ತಕ್ಕಂಥವರು ತುಂಬ ಭಕ್ತಾದಿಗಳಿದ್ದಾರೆ. ಹಾಗಾಗಿ ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಹದಿನೈದು ವರ್ಷಗಳಿಂದ ಈ ಸನ್ನಿಧಾನದಲ್ಲಿ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥವನು ನಾನು. ಹಾಗಾಗಿ ಈ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಸರ್ವ ಭಕ್ತರೂ ಕೂಡ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂಥೇಳಿ ಈ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಮುಂದುವರೆದು ಹದಿನೈದು ವರ್ಷಗಳ ಕಾಲ ಸತತವಾಗಿ ನಾನು ಈ ದೇವಸ್ಥಾನದ ಅರ್ಚಕನಾಗಿ ಸೇವೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿ Best County three Shri Vidyaganapati ಸೇವಾ ಸಮಿತಿ ಟ್ರಸ್ಟ್ ಅನ್ನುವಂತಹ ಆಡಳಿತ ಮಂಡಳಿಯ ಸಹಕಾರ ಅದೇ ಪ್ರಮಾಣದಲ್ಲಿ ಇದ್ದಾಗ ಮಾತ್ರ ಒಬ್ಬ ಅರ್ಚಕ ಆ ದೇವಸ್ಥಾನದಲ್ಲಿಯೋ ಆ ಕ್ಷೇತ್ರದಲ್ಲಿಯೋ ಅವಿರತವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದು. ಹಾಗಾಗಿ ಈ ದೇವಸ್ಥಾನದ ಆಡಳಿತದ ಮುಖ್ಯಾಧಿಕಾರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅವರ ಸಂಪೂರ್ಣ ಸಹಕಾರದೊಂದಿಗೆ ಇಲ್ಲಿಯವರೆಗೆ ಮುಂದುವರೆದು ಬಂದಿರತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಕೂಡ ಈ ಗ್ರಾಮಸ್ಥರಿಗೆ ಹಾಗೆ ಸರ್ವ ಭಕ್ತಾದಿಗಳಿಗೂ ಕೂಡ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಸೇವಾ ಭಕ್ತರೆಲ್ಲರಿಗೂ ಆದರದ ಸುಸ್ವಾಗತ. ಈ ದಿನ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಬಹಳ ವಿಶೇಷವಾದ ದಿನ. ಬೆಸ್ಟ್ ಕೌಂಟಿ ತ್ರೀನಲ್ಲಿ ಸುಮಾರು ಹದಿನಾರು ಹದಿನೈದು ವರ್ಷಗಳಿಂದ ಈ ಅದೇ ವಾರ್ಷಿಕೋತ್ಸವ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಮಹತ್ತರವಾದ ಕಾರ್ಯಕ್ರಮದಲ್ಲಿ ಶ್ರೀ ವಿನಾಯಕ ಭಟ್ರ ಸಮೂಹದಿಂದ ಹೋಮ, ಹವನ, ಪೂಜಾ ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಒಂದು ವಾರದ ಮೊದಲಿನಿಂದಲೂ ಭಕ್ತಾದಿಗಳು ಮತ್ತು ಅವರ ಮಕ್ಕಳೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಭ್ರಮ ಪಡುತ್ತಾರೆ. ಎಲ್ಲರೂ ಇಲ್ಲಿ ಅತಿಥಿಗಳು ಬರ್ತಾರೆ. ಅತಿಥಿಗಳು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಇಲ್ಲಿ ಗೆದ್ದಿರುವಂಥ ಸ್ಪರ್ಧಿಗಳಿಗೆಲ್ಲರಿಗೂ ಬಹುಮಾನಗಳನ್ನು ವಿತರಿಸಲಾಗುತ್ತದೆ.
ಶ್ರೀ ಗಣನಾಥ ಸಿಂಧೂರ ವರ್ಣ ಕರುಣಾ ಸಾಗರಿ ಕರಿವದನ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ವಿಘ್ನ ವಿನಾಯಕ ಪಾದ ನಮಸ್ತೆ.
ಓಂ ಗಂ ಗಣಪತಿಯೇ ನಮಃ. ಹದಿನಾರು ವರ್ಷದಿಂದ ಆ, ಈ ವಾರ್ಷಿಕೋತ್ಸವ ನಡೆಸ್ಕೊಂಡು ಬಂದಿದೆ. ಈ ನಮ್ಮ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೀತಿದೆ. ಮತ್ತು ಇಲ್ಲಿ ಮಕ್ಕಳು ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಿದ್ದಾರೆ.
ಶಂಭೋ ಶಿವಸುತ ನಮೋಸ್ತುತೇ. ಭಯ ಪರಿಹಾರಕ ದುರಿತ ನಿವಾರಕ, ಭಯ ಪರಿಹಾರಕ ದುರಿತ ನಿವಾರಕ, ಸಕಲೋದ್ಧಾರಕ ಶುಭದಾತನ, ಹೇ ಜೀವಾತ್ಮನ ಹೇ ಪರಮಾತ್ಮನೇ, ಹೇ ಜೀವಾತ್ಮನೇ, ಹೇ ಪರಮಾತ್ಮನೇ, ನಂಬಿದ ನಿನ್ನ ಗಣನಾಥನೇ, ನಂಬಿದ ನಿನ್ನ ಗಣನಾಥನೇ, ಹೇ ಗಣನಾಯಕ ಜಯ ಶುಭದಾಯಕ, ಶಂಭೋ ಶಿವಸುತ ನಮೋಸ್ತುತೇ. ವಿಘ್ನ ವಿನಾಯಕ ಬುದ್ಧಿ ಪ್ರದಾಯಕ, ವಿಘ್ನ ವಿನಾಯಕ ಬುದ್ಧಿ ಪ್ರದಾಯಕ, ವಿದ್ಯೆಯ ನೀಡೋ ವರದಾತನೇ, ಹೇ ಜೀವಾತ್ಮನೇ, ಹೇ ಪರಮಾತ್ಮನೇ, ಹೇ ಜೀವಾತ್ಮನೇ, ಹೇ ಪರಮಾತ್ಮನೇ, ನಂಬಿದ ನಿನ್ನ ಗಣನಾಥನೇ, ನಂಬಿದ ನಿನ್ನ ಗಣನಾಥನೇ, ಹೇ ಗಣನಾಯಕ ಜಯ ಶುಭದಾಯಕ, ಶಂಭೋ ಶಿವಸುತ ನಮೋಸ್ತುತೇ. ಗಿರಿಜಾ ಕುವರನೆ ಶಂಕರ ಪ್ರಿಯನೇ, ಗಿರಿಜಾ ಕುವರನೆ ಶಂಕರ ಪ್ರಿಯನೇ, ನಂಬಿದ ನಿನ್ನ ಗಣನಾಥನೇ, ನಂಬಿದ ನಿನ್ನ ಗಣನಾಥನೇ, ಹೇ ಗಣನಾಯಕ ಜಯ ಶುಭದಾಯಕ, ಶಂಭೋ ಶಿವಸುತ ನಮೋಸ್ತುತೇ. ಶಂಭೋ ಶಿವಸುತ ನಮೋಸ್ತುತೇ.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಶ್ರೀ ಕ್ಷೇತ್ರದಲ್ಲಿ ಹಲವಾರು ಭಕ್ತರ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಅವರ ಮನೋಕಾಮನೆಗಳು ಈಡೇರಿದ ಉದಾಹರಣೆಗಳಿವೆ. ಹಲವರು ತಮ್ಮ ವಿಘ್ನಗಳನ್ನು ನಿವಾರಿಸಿಕೊಳ್ಳಲು ಶ್ರೀ ವಿದ್ಯಾಗಣಪತಿಯ ಮೊರೆ ಹೋಗುತ್ತಾರೆ. ಸತತ ಹದಿನಾರು ವರ್ಷಗಳಿಂದ ದೇವಾಲಯದ ವಾರ್ಷಿಕೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿದೆ. ನೀವು ಸಹ ಶ್ರೀ ವಿದ್ಯಾಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಇಷ್ಟ ಕಾಮನೆಗಳನ್ನು ಈಡೇರಿಸಿಕೊಳ್ಳಿ. ಶ್ರೀ ವಿದ್ಯಾಗಣಪತಿಯ ಕೃಪೆಗೆ ಪಾತ್ರರಾಗಿ. ದೇವಸ್ಥಾನದ ವಿಳಾಸ number six A, first main, Best County three, near Sambhram College, Vidyaranyapura Post, Bengaluru five six zero zero nine seven.